ಸೆಲೆಬ್ರಿಟಿಗಳ ಹೇರ್ ಸ್ಟೈಲ್ಗೆ ಆಲಿಮ್ ಹಕೀಂ ಫೇಮಸ್. ಸ್ಟೈಲಿಸ್ಟ್ ಹಕೀಮ್ ಎಷ್ಟು ಲಕ್ಷ ಚಾರ್ಜ್ ಮಾಡ್ತಾರೆ ಗೊತ್ತಾ? ಸೆಲೆಬ್ರಿಟಿಗಳ ಹೇರ್ ಸ್ಟೈಲ್ಗೆ ಆಲಿಮ್ ಹಕೀಂ ಹೆಸರುವಾಸಿ. ಕ್ರಿಕೆಟ್ ಮತ್ತು ಚಿತ್ರರಂಗದ ಸ್ಟಾರ್ಗಳಿಗೆ ಇವರು ಕೇಶ ವಿನ್ಯಾಸ ಮಾಡ್ತಾರೆ. ಆಲಿಮ್ ತಮ್ಮ ತಂದೆ ಹಕೀಂ ಕರಣಾವಿ ಪರಂಪರೆಯನ್ನು ಮುಂದುವರೆಸಿದ್ದಾರೆ. ಪ್ರತಿಯೊಂದು ಹೇರ್ ಕಟ್ಗೆ ಲಕ್ಷಾಂತರ ರೂಪಾಯಿ ಶುಲ್ಕವನ್ನ ವಿಧಿಸ್ತಾರೆ. ಅವರ ಗ್ರಾಹಕರು ದೇಶ ವಿದೇಶಗಳಲ್ಲಿ ಇದ್ದು, ಸೆಲೆಬ್ರಿಟಿ ಕೇಶ ವಿನ್ಯಾಸದಲ್ಲಿ ಅವರದ್ದು ಅಗ್ರಸ್ಥಾನ. ದೊಡ್ಡ ಸೆಲೆಬ್ರಿಟಿಗಳ ಹೇರ್ ಸ್ಟೈಲ್ಗಳನ್ನು ಅವರ ಅಸಂಖ್ಯಾತ ಅಭಿಮಾನಿಗಳು ಅನುಸರಿಸುತ್ತಾರೆ. ಈ ಕಾರಣದಿಂದಲೇ ಸೆಲೆಬ್ರಿಟಿಗಳು ಈ ಬಗ್ಗೆ ಹೆಚ್ಚು ಗಮನ ನೀಡ್ತಾರೆ. ಈ ಸೆಲೆಬ್ರಿಟಿಗಳ ಹೇರ್ ಸ್ಟೈಲ್ ಮತ್ತು ಹೇರ್ ಕಟ್ಗಳನ್ನು ಅತ್ಯಂತ ವಿಶಿಷ್ಟ ರೀತಿಯಲ್ಲಿ ಮಾಡುವ ಜವಾಬ್ದಾರಿ ಸ್ಟೈಲಿಸ್ಟ್ ಮೇಲಿರುತ್ತದೆ. ಕ್ರಿಕೆಟ್ ಮತ್ತು ಚಲನಚಿತ್ರೋದ್ಯಮದ ಅನೇಕ ಸೆಲೆಬ್ರಿಟಿಗಳು ಆಲಿಮ್ ಹಕೀಂ ಬಳಿಯೇ ಕೇಶ ವಿನ್ಯಾಸ ಮಾಡಿಸಿಕೊಳ್ತಾರೆ. ಆಲಿಮ್ ವಾರ್ ಚಿತ್ರದಲ್ಲಿ ಹೃತಿಕ್ ರೋಷನ್, ಕಬೀರ್ ಸಿಂಗ್ ಚಿತ್ರದಲ್ಲಿ ಶಾಹಿದ್ ಕಪೂರ್, ಬಾಹುಬಲಿ ಚಿತ್ರದಲ್ಲಿ ಪ್ರಭಾಸ್, ಅನಿಮಲ್ ಚಿತ್ರದಲ್ಲಿ ರಣಬೀರ್ ಕಪೂರ್ ಮತ್ತು ಬಾಬಿ ಡಿಯೋಲ್ ಮತ್ತು ಜೈಲರ್ ಚಿತ್ರದಲ್ಲಿ ರಜನಿಕಾಂತ್ ಅವರ ಕೇಶ ವಿನ್ಯಾಸವನ್ನ ಮಾಡಿದ್ದಾರೆ. ಯಶ್ಗೂ ಈ ಮೊದಲು ಹೊಸ ಲುಕ್ ನೀಡಿದ್ರು. ಅಜಯ್ ದೇವಗನ್, ವಿರಾಟ್ ಕೊಹ್ಲಿ, ಶ್ರೇಯಸ್ ಅಯ್ಯರ್, ಮಹೇಂದ್ರ ಸಿಂಗ್ ಧೋನಿ, ಮಹೇಶ್ ಬಾಬು, ರಣವೀರ್ ಸಿಂಗ್, ರೋಹಿತ್ ಶರ್ಮಾ, ಆನಂದ್ ಪಿರಾಮಲ್, ಅರ್ಜುನ್ ಕಪೂರ್ ಸೇರಿದಂತೆ ಅನೇಕ ಸೆಲೆಬ್ರಿಟಿಗಳು ಆಲಿಮ್ ಹಕೀಂ ಅವರ ಕ್ಲೈಂಟ್ಗಳಾಗಿದ್ದಾರೆ. ಹೇರ್ ಕಟ್ಗೆ ಕನಿಷ್ಠ 1 ಲಕ್ಷ ರೂಪಾಯಿ ಶುಲ್ಕ ಫಿಕ್ಸ್. ವಿದೇಶದಲ್ಲೂ hair style, flight ticket book. Alim ಅವರ ತಂದೆ ಹಕೀಂ ಕರ್ಣಾವಿ ಮಾರ್ಚ್ 28, 1984ರಂದು ನಿಧನರಾದರು. ಆಗ ಆಲಿಮ್ ಅವರಿಗೆ 9 ವರ್ಷ. ಹಕೀಂ ಕರಣಾವಿ 1960ರಿಂದ 1980ರವರೆಗೆ ಉನ್ನತ ಕೇಶ ವಿನ್ಯಾಸಕರಾಗಿದ್ದರು. ಅವರು ಕೇಶ ವಿನ್ಯಾಸ ಉದ್ಯಮವನ್ನು ಹೊಸ ಎತ್ತರಕ್ಕೆ ಕೊಂಡೊಯ್ದರು. ತಂದೆಯ ಮರಣದ ನಂತರ ಅಲೀಂ 9ನೇ ವಯಸ್ಸಿನಲ್ಲಿ ಕೆಲಸ ಕಲಿಯಲು ಪ್ರಾರಂಭಿಸಿದ್ರು. ಕಲಿಯುತ್ತಲೇ 16ನೇ ವಯಸ್ಸಿನಲ್ಲಿ ಕೇಶ ವಿನ್ಯಾಸಕರಾಗಿ ಕೆಲಸವನ್ನ ಮಾಡಲು ಪ್ರಾರಂಭಿಸಿದ್ರು. ಅಮಿತಾಬ್ ಬಚ್ಚನ್ ಅವರ ಕೂದಲನ್ನ ಪ್ರಸಿದ್ಧವಾಗಿ ಸ್ಟೈಲ್ ಮಾಡಿದ್ದವರು ಆಲಿಮ್ ಅವರ ತಂದೆ. ದಿಲೀಪ್ ಕುಮಾರ್ನಿಂದ ಸುನಿಲ್ ದತ್, ಅನಿಲ್ ಕಪೂರ್ವರೆಗೆ ಎಲ್ಲರೂ ಅವರ ಕ್ಲೈಂಟ್ ಆಗಿದ್ರು. Bruce Lee, Muhammad Ali, Tony Craig, Richard Harris, Crazy Boys ಎಲ್ಲರೂ ಅಲೀಂ ಅವರ ತಂದೆಯಿಂದ ಸ್ಟೈಲ್ ಮಾಡಿಸಿಕೊಂಡವರು. 16ನೇ ವಯಸ್ಸಿನಲ್ಲಿ ಆಲಿಮ್ ತನ್ನ ತಂದೆಯ ಹಕೀಂ ಬ್ರ್ಯಾಂಡ್ ಅನ್ನ ಮುಂದುವರೆಸಲು ನಿರ್ಧರಿಸಿದ್ರು. ಆಲಿಮ್ ತಮ್ಮ ಮನೆಯ ಬಾಲ್ಕನಿಯಲ್ಲಿ ಫ್ಯಾನ್, ಬೇಸಿನ್ ಮತ್ತು ಕಟಿಂಗ್ ಚೇರ್ ಅಳವಡಿಸುವ ಮೂಲಕ ತಮ್ಮ ವೃತ್ತಿ ಜೀವನವನ್ನ ಪ್ರಾರಂಭಿಸಿದ್ರು.
ಇಂದು ಅವರ ಕಠಿಣ ಪರಿಶ್ರಮ ಮತ್ತು ಕೌಶಲ್ಯದಿಂದ ಅವರು ದೊಡ್ಡ ಕೇಶ ವಿನ್ಯಾಸ ಸ್ಟುಡಿಯೋವನ್ನ ನಿರ್ಮಿಸಿದ್ದಾರೆ. ಆಲಿಮ್ ಹಕೀಮ್ ಹೇರ್ ಸ್ಟೈಲಿಂಗ್ ಮತ್ತು ಹೇರ್ ಕಟ್ಗೆ ಕನಿಷ್ಠ 1 ಲಕ್ಷ ರೂಪಾಯಿ ಶುಲ್ಕವನ್ನ ವಿಧಿಸ್ತಾರೆ. ಹೇರ್ ಸ್ಟೈಲಿಂಗ್ ಮತ್ತು ಅದಕ್ಕೆ ತೆಗೆದುಕೊಳ್ಳುವ ಸಮಯವನ್ನ ಅವಲಂಬಿಸಿ ಶುಲ್ಕ ಬದಲಾಗುತ್ತದೆ. ಏಕೆಂದರೆ ನಿರ್ದಿಷ್ಟ ಲುಕ್ ಸಾಧಿಸಲು ಸಾಮಾನ್ಯವಾಗಿ 6 ತಿಂಗಳುಗಳು ಬೇಕಾಗ್ತದೆ. ಇನ್ನು ವಿದೇಶಕ್ಕೆ ತೆರಳಿಯೂ ಅವರು ಹೇರ್ ಸ್ಟೈಲ್ ಮಾಡ್ತಾರೆ. ಇದಕ್ಕೆ ಫ್ಲೈಟ್ ಟಿಕೆಟ್ ಅವರೇ ಬುಕ್ ಮಾಡಬೇಕಂತೆ. ಆದರೂ ಹೇರ್ ಸ್ಟೈಲ್ಗೆ ಇಷ್ಟು ಹಣ ಖರ್ಚು ಮಾಡೋದು ಒಂದ್ ಕಡೆ ಆದ್ರೆ, ಆಲಿಮ್ ಅವರು ಹೇರ್ ಕಟ್ಟನ್ನೇ ವೃತ್ತಿ ಮಾಡ್ಕೊಂಡು ಫೇಮಸ್ ಆಗಿದ್ದಾರೆ ನೋಡಿ.